So ಇದು Prithvi, I know him from 2005. So 20 ವರ್ಷದಿಂದ ಗೊತ್ತು ನನಗೆ. We are colleagues. I am senior to him. We have been in touch all the time, and he forced me <laughs> to take this role. So ಇದು ನನ್ನ ಫಸ್ಟ್ ಮೂವಿ. ನಂದು 3 minute, I think 3.5 minute role ಇದೆ. So I have taken one whole day to shoot 3.5 minutes, and <laughs> I have laughed, and everybody was there, they have laughed like anything because of the mistakes I've made, because of the blunders I've made. So there's one shot where I've taken 51 retakes. So <laughs> 50 times people have laughed at me that day. So I had a great time, even though it was only one day. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ವರೂಪ್ ಬಚ್ ಅಂತ. ನಾವು ತುಮಕೂರವರು. ಎಲ್ರಿಗೂ ಧನ್ಯವಾದ. ಆ್ಯಕ್ಚುಲಿ ನಮ್ಮದು ಈ ಫಸ್ಟ್ ಟೈಮ್ ಪ್ರೆಸ್ ಮೀಟ್ಗೆ ಇಷ್ಟು ಎಕ್ಸೈಟ್ಮೆಂಟಿಂದ ಬಂದು ಸಪೋರ್ಟ್ ಮಾಡಿ. I mean, ನಾನು ಐಟಿಲಿ ಕೆಲಸ ಮಾಡೋದು, ಸೊ ಜಾಸ್ತಿ ಕ್ವೆಶನ್ ಕೇಳಿದ್ರೆ ಜಾಸ್ತಿ ಇಂಟ್ರೆಸ್ಟ್ ಇದೆ ಅಂತ ನಮಗೆ ಜನರಲ್ ಆಗಿ ಅನಿಸುತ್ತೆ. ಸೊ ಅದರಿಂದ I see that ತುಂಬ ಕ್ಯೂರಿಯಾಸಿಟಿ ಇದೆ. ಸೊ ಡೆಫಿನೆಟ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೋಪ್ ಕೂಡ ಇದೆ. ನನಗೆ ಪೃಥ್ವಿ, I mean, is ಮೂವಿಯಿಂದ ಪರಿಚಯ ಇಲ್ಲ ನನಗೆ. ಆಗಲೇ 15 ವರ್ಷದಿಂದ ಪರಿಚಯ ಅವರು. ನನ್ನ ಕಲೀಗ್ ಆಗಿದ್ದು, ನನ್ನ ಟೀಮ್, ಸೇಮ್ ಟೀಮಲ್ಲಿ ಕೆಲಸ ಮಾಡ್ತಾಯಿದ್ರು ಐಟಿನಲ್ಲಿ. ಆಗ್ಲಿಂದನೇ ಒಂದು ನನಗೆ ಗೊತ್ತಿತ್ತು, ಅಂದರೆ ಅವರು ರಂಗಪ್ರವೇಶದಲ್ಲಿ ತುಂಬಾನೇ ಎಕ್ಸ್ಪೀರಿಯನ್ಸ್ ಇದೆ, ನಾಟಕಗಳಲ್ಲಿ, ಆಮೇಲಿಂದ ಪ್ರಾಕ್ಟೀಸಿಂಗ್ ತುಂಬ ಇದೆ ಅಂತ. ಎಲ್ಲೋದ್ರೂ ಹುಲಿ ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಾವು ಡಿಫ್ರೆಂಟ್ ಡಿಫ್ರೆಂಟ್ ದೇಶಕ್ಕೆ ಹೋದಾಗೆಲ್ಲ ಬೇರೆ ಬೇರೆ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾವು ಚೆನ್ನಾಗಿ ಕೆಲಸನೂ ಕೂಡ ಮಾಡಿಕೊಂಡು, ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿಕೊಂಡು, ತುಂಬಾ ಒಳ್ಳೆ ಫ್ರೆಂಡ್ಸ್ ಆಗಿ ಆವಾಗಲೇ ಕನ್ವರ್ಟ್ ಆಗ್ಬಿಟ್ಟಿದ್ವಿ ಆಲ್ಮೋಸ್ಟ್ 10 years back. So ಆ ಪರ್ಸ್ಪೆಕ್ಟಿವ್ ಇಂದ ನಾವು ಹಾಗೆ ರಿಲೇಶನ್ಶಿಪ್ನ ಜನರಲ್ ಮೀಟಿಂಗ್ಸ್ ಅಲ್ಲಿ ಮಾಡ್ತಾ ಇದ್ವಿ. ಒಂದಿನ ಆಲ್ಮೋಸ್ಟ್ 3 ಇಯರ್ಸ್ ಬ್ಯಾಕ್ ಪೃಥ್ವಿ ಬಂದ್ಬಿಟ್ಟು, ನಿನಗೂ ಇಂಟ್ರೆಸ್ಟ್ ಇದೆ ಅಲ್ಲ ತುಂಬಾನೇ ಇದರಲ್ಲಿ, I C A role, ನಿನಗೂ ಆ ಕ್ಯಾರೆಕ್ಟರ್ ಮ್ಯಾಚ್ ಆಗುತ್ತೆ, ಒಂದು ಸಪೋರ್ಟಿಂಗ್ ರೋಲ್ ಇದೆ ಅಂತ ಹೇಳಿ ಎನ್ಕರೇಜ್ ಮಾಡಿ ಸ್ಟೋರಿ ಹೇಳಿದಾಗ, I mean, I went flat. I mean, obviously ನಿಮ್ಗೆ ನೋಡಿದಾಗ ಅರ್ಥ ಆಗುತ್ತೆ ಏನಿದೆ ಡೆಪ್ತ್ ಮೂವಿನಲ್ಲಿ ಏನಿದೆ ಅಂತ ಹೇಳಿ. ಬಟ್ ಇದು ಎಕ್ಸ್ಪ್ರೆಸ್ ಮಾಡಿದಾಗ್ಲೇ ಆ ಪ್ಯಾಷನ್ನು, ಆ ಕನ್ವಿಕ್ಷನ್ ಎಲ್ಲ ಕಾಣಿಸ್ತಾ ಇತ್ತು ಅವನಿಗೆ that okay, ಇದು ಡೆಫಿನೆಟ್ ಆಗಿ ಮುಟ್ಟುತ್ತೆ, ಇಷ್ಟು ಎಕ್ಸ್ಪೀರಿಯನ್ಸ್ ಇಂದ ಮಾತಾಡ್ತಿದ್ದಾನೆ ಅಂತ ಅಂದ್ರೆ it makes a lot of sense to support as a friend, as an actor. If it makes sense, ನಾನು ಸಪೋರ್ಟ್ ಮಾಡಲೇಬೇಕು ಅಂತ ಹೇಳಿ ಅವಾಗ ಸಪೋರ್ಟ್ ಮಾಡಿದ್ದು. ಸೊ ಆ ಪರ್ಸ್ಪೆಕ್ಟಿವ್ ಅಲ್ಲಿ ಪೃಥ್ವಿ ಸಕ್ಸಸ್ ನೋಡಲಿ ಅಂತೇಳಿ ಚೆನ್ನಾಗಿ ವಿಶ್ ಮಾಡಿ. ಆ್ಯಂಡ್ ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ಗೆ, ಸೀನಿಯರ್ ಪೀಪಲ್ಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು ತುಂಬ ಸಪೋರ್ಟ್ ಮಾಡ್ತಿರೋದಕ್ಕೆ. Really appreciative of you guys all. ನನ್ನ first movie, by the way. And ನಾನು 2007ರಲ್ಲಿ ಒಂದು ಮೂವಿಗೆ ಆ್ಯಕ್ಚುಲಿ ಸೆಲೆಕ್ಟ್ ಆಗಿದ್ದೆ. ಬಟ್ ನಮ್ಮದು ಆರ್ಥೋಡಾಕ್ಸ್ ಫ್ಯಾಮಿಲಿ, ನಮ್ಮದು ಬಿಡಲಿಲ್ಲ. <laughs> ಮೂವಿಗೆ ಹೋಗು, ಹಂಗೆ ಮನೆ ಬಿಟ್ಟು ಹೋಗು ಅಂತಂದರು. <laughs> ಸೊ ಅವಾಗ ಆಗಲಿಲ್ಲ. ಬಟ್ ಅಟ್ಲೀಸ್ಟ್ ನಮ್ಮ ಒಂದು ಆಸೆನ ಪೃಥ್ವಿಯವರು ನೆರವೇರಿಸ್ಕೊಟ್ರು. ತುಂಬ ಋಣಿಯಾಗಿರ್ತದಕ್ಕೆ. Thank you, thank you everyone.